ಸರ್ವ ಸಮಾನತೆಯ ಹರಿಕಾರರು, ಅನುಭವ ಮಂಟಪದ ರೂವಾರಿಗಳು, ಶರಣ ಸಂಕುಲದ ಆತ್ಮಸ್ವರೂಪರಾಗಿರುವ ಧರ್ಮಪಿತ ಗುರು ಬಸವಣ್ಣನವರ ಶ್ರೀಚರಣವನ್ನು ಹೃತ್ಕಮಲದಲ್ಲಿ ನೆನೆದು ಆ ಗುರುವಿನ ದರ್ಶನ ಸ್ಪರ್ಶನದಿಂದ ಪುನೀತರಾಗಬೇಕೆನ್ನುವ ಭಾವದಿಂದ ಸಿದ್ದರಾಮರೊಡಗೂಡಿ ಅಲ್ಲಮ ಪ್ರಭುಗಳು ಕಲ್ಯಾಣದತ್ತ ಪಯಣ ಪ್ರಾರಂಭಿಸಿದರು. ಕಲ್ಯಾಣದತ್ತ ಪಯಣ ಮಾಡುವಾಗ ದಾರಿಯಲ್ಲಿ ಹೋಗುವಾಗ ಬಸವಣ್ಣನವರ ಕುರಿತು ಮಾತನಾಡಿ ಅಂತ ಹೇಳ್ತಾರೆ. ಕಾರಣ ಏನಂತ ಕೇಳಿದರೆ, ಒಬ್ಬರ ಗುಣವರ್ಣನೆ ಕೇಳ್ತಾ ಹೋದಾಗೆಲ್ಲ ಭಕ್ತಿ ವೃದ್ಧಿ ಆಗ್ತದೆ. ಶ್ರವಣದಿಂದ ಭಕ್ತಿ ಉತ್ಪನ್ನ ಅಂತ ಹೇಳ್ತಾರೆ. ಯಾರ್ದಾದ್ರ ಬಗ್ಗೆ ನಾವು ಒಳ್ಳೆ ಮಾತುಗಳನ್ನು ಕೇಳಿದರೆ ಅವರ ಬಗ್ಗೆ ನಮಗೆ ಇನ್ನೂ ಇನ್ನೂ ಹೆಚ್ಚಿನ ಭಕ್ತಿ ಉಂಟಾಗ್ತದೆ. ಅದೇ ಕೆಟ್ಟ ಮಾತುಗಳನ್ನು ಕೇಳಿದರೆ ಜಿಗುಪ್ಸೆ ಬರ್ತದೆ. ಹಾಗೆ ಬಸವಣ್ಣನವರ ಹತ್ರ ಹೋಗ್ತಕ್ಕಂತಹ ಅಲ್ಲಮ ಪ್ರಭುಗಳು ಸಿದ್ದರಾಮರು ಬಸವಣ್ಣನವರ ವರ್ಣನೆಯನ್ನು ಮಾಡ್ತಾ ಹೋಗ್ತಾರೆ. ಅದು ಅಪ್ಪಟ ಅಪರಂಜಿ ಆದ್ದರಿಂದ ವರ್ಣನೆಗೆ ನಿಲುಕದೇ ಇರತಕ್ಕಂತಹ ವರ್ಣನಾತೀತವಾಗಿರ್ತಕ್ಕಂಥ ವ್ಯಕ್ತಿತ್ವ ಅದಾಗಿರೋದ್ರಿಂದ ಎಲ್ಲ ಶಬ್ದಗಳು ಕೂಡ ಕಡಿಮೆ ಅನ್ನಿಸ್ತವೆ. ಬಸವಣ್ಣನವರಿಗೆ ನಾವು ಯಾವುದೇ ಶಬ್ದ ಪ್ರಯೋಗ ಮಾಡಿದರೂ ಕೂಡ ನಮಗೆ ತೃಪ್ತಿನೇ ಆಗೋದಿಲ್ಲ. ಒಬ್ಬ ತಾಯಿ ಹೆಂಗೆ ಮಗುವಿಗೆ ಏನೆಲ್ಲ ಅಂತಾಳ್ರಿ ಆಕೆ, ಚಿನ್ನ ಅಂತಾಳೆ, ರನ್ನ ಅಂತಾಳೆ, ರಾಜ ಅಂತಾಳೆ, ಏನಂದ್ರೂ ತೃಪ್ತಿ ಆಗಲ್ಲ, ಶಬ್ದಗಳೇ ಸಿಗೋದಿಲ್ಲ. ಹಾಗೆಯೇ ಅಲ್ಲಮ ಪ್ರಭುವು ಕೂಡ ಶಬ್ದಾತೀತವಾಗಿರ್ತಕ್ಕಂತಹ ಬಸವಣ್ಣನವರನ್ನು ಕುರಿತು ಶಬ್ದಗಳಲ್ಲಿ ಇಡಲಿಕ್ಕೆ ಪ್ರಯತ್ನ ಮಾಡಿದರು. ಅಂಗದಲ್ಲಿ ಆಚಾರವ ಸ್ವಾಯತ್ತವ ಮಾಡಿಕೊಂಡನಯ್ಯ ಬಸವಣ್ಣನ. ಅಂಗದಲ್ಲಿ ಆಚಾರ ನಾವು ನಿನ್ನೆಯಿಂದ ನೋಡ್ತಾ ಇದ್ದೀವಿ. ಆಚಾರವೇ ದೇವರು ಶರಣರು. ಆಚಾರದ ಬೇರು ಹಿಡಿದು ಐಕ್ಯದ ತುದಿಯನ್ನೇರಿದೆ ಅಂತ ಹೇಳ್ತಾರೆ. ಆಚಾರವೇ ಆಧಾರ. ಆಚಾರ ಲಿಂಗ ಅಂತ ನಾವು ಹೇಳ್ತೀವಿ. ಆಚಾರ ಲಿಂಗ ಎಲ್ಲದ ನೀವೆಲ್ಲ ಪ್ರಾಣಲಿಂಗಾರ್ಚನೆ ಮಾಡುವಾಗ ಗೊತ್ತಾಗ್ತದೆ. ಆಧಾರ ಚಕ್ರದಲ್ಲಿ ಆಚಾರ ಲಿಂಗ ಅಂತ. ಆಧಾರ ಚಕ್ರ ಅಂದರೆ ಗುದಸ್ಥಾನದಲ್ಲಿ, ಅರ್ಥಾತ್ ನಾವು ಎಲ್ಲಿ ಕುಂತಿರ್ತೀವೋ ಅದರ ತಳ ಆಧಾರ. ಆಧಾರ ಚಕ್ರದಲ್ಲಿಯೇ ಆಚಾರ ಲಿಂಗ. ಆಚಾರ ಲಿಂಗವಿಡಿದು ಈಗ ಆಯ್ತು ಅವ್ರು ಮಾಡ್ತಾ ಇರ್ತಾರೆ, ನೀವು ನನ್ನ ಕಡೆ ನೋಡ್ರಿ. ಆಚಾರ ಲಿಂಗವಿಡಿದು ಗುರುಲಿಂಗವ ಕಾಣಬೇಕು. ಗುರುಲಿಂಗ ಎಲ್ಲದ ಸ್ವಾಧಿಷ್ಠಾನ ಚಕ್ರದಲ್ಲಿ. ಆಚಾರಲಿಂಗ ಆಧಾರ ಚಕ್ರ ಆದರೆ ಗುರುಲಿಂಗ ಸ್ವಾಧಿಷ್ಠಾನ ಚಕ್ರದಲ್ಲದು. ಶಿವಲಿಂಗ ಮಣಿಪೂರಕ ಚಕ್ರದಲ್ಲದು. ಅಂದರೆ ಆಚಾರ ಲಿಂಗವಿಡಿದು ಗುರುಲಿಂಗ ಕಾಣಬೇಕು, ಗುರುಲಿಂಗ ಹಿಡಿದು ಶಿವಲಿಂಗವ ಕಾಣಬೇಕು, ಶಿವಲಿಂಗವಿಡಿದು ಜಂಗಮ ಲಿಂಗವ ಕಾಣಬೇಕು, ಜಂಗಮ ಲಿಂಗವ ಹಿಡಿದು ವಿಶುದ್ಧಿ ಪ್ರಸಾದ ಲಿಂಗವ ಕಾಣಬೇಕು. ಪ್ರಸಾದ ಲಿಂಗವಿಡಿದು ಮಹಾಲಿಂಗ ಇಲ್ಲಿ ಆಜ್ಞಾಚಕ್ರದಲ್ಲದ. ಹೀಗೆ ಒಂದೊಂದು ಲಿಂಗ ಹಿಡಿದು ಏರ್ತಾ ಹೋಗ್ಬೇಕು. ಮೊದಲನೇ ಸ್ಟೆಪ್ಪೇ ಏರದಿದ್ರೆ ಎರಡನೇದು ಏರ್ಲಿಕ್ಕೆ ಬರಂಗಿಲ್ಲ. ಅದಕ್ಕಾಗಿ ಆಧಾರ ಯಾವುದಂದ್ರೆ ಆಚಾರ ಲಿಂಗ. ಇಂತಿ ಷಟ್ಸ್ಥಲದ ಧಾತುವ ಸಂಬಂಧಿಸಿ ಒಂದು ಮಾಡಿಕೊಂಡಿಪ್ಪ ಈ ಕರಸ್ಥಲದ ಅನ್ನುವ ಗುಹೇಶ್ವರನ ಶರಣ ಸಂಗನ BASAVANNA ಬಲ್ಲ ಅಂತ ಹೇಳ್ತಾರೆ ಅಲ್ಲಮ ಪ್ರಭು. ಹಾಗೆ ಅರಿವಾದುದರ ಸಂಕೇತ ಕುರುಹು ಯಾವುದಂದ್ರೆ ಆಚಾರ ಅಂತ. ನಮಗೆ ತಿಳಿದದಂತ ಅಂದಗಳಿಗೆನೆ ಏನು ಮಾಡಬೇಕು? ತಿಳಿದಂಗೆ ಮಾಡಬೇಕು. ತಿಳಿದಂಗೆ ಮಾಡೋದೇ ತಿಳಿದುದರ ಸಂಕೇತ ಅದು. ಒಂದು ವೇಳೆ ನಾವು ಮಾಡಲಿಲ್ಲ ಅಂದ್ರೆ ನೀವು ಅಂತೀವಿ ನೋಡ್ರಿ, ಯಾರು ಎದ್ರ ಕಲ್ಲು ನೋಡ್ತಾರ, ಎಡು ಬೀಳ್ತಾರೆ, ಬಿದ್ದ ಕೂಡಲೇ ಏನಂತೀರಿ ನೀವು? ಕಣ್ಣು ಕಾಣ್ತದೆ ಅಂದ್ರೆ ಕಣ್ಣು ಕಂಡದಂದ್ರೆ ಹಾಗೆ ಬೀಳದಿದ್ದಿಲ್ಲ. ಹೇಳಿಯೂ ಕೇಳದಿದ್ರೆ ಏನಂತೀರಿ? ಕಿವಿ ಕೇಳಿಸೋದಿಲ್ಲ. ಹೇಳಂದ್ವಿ ಹೇಳಲಿಲ್ಲ, ನೋಡಂದ್ವಿ ನೋಡಲಿಲ್ಲ, ಮಾಡಂದ್ವಿ ಮಾಡಲಿಲ್ಲ ಅಂದ್ರೆ ಕಿವಿ ಕೇಳಿಸೋದಿಲ್ಲ ಅಂತೀವಿ. ಅರ್ಥಾತ್ ಅರಿವಾದುದರ ಕುರು ಏನದ? ಆಚಾರದ. ಅರಿವು ಆಗಲಿಲ್ಲ ಅಂತ ಕೇಳಿದ್ರೆ, ಆಚಾರ ಆಗಲಿಲ್ಲ ಅಂದರೆ ಅವನಿಗೆ ಅರಿವಾಗಿಲ್ಲ ಅಂತಾನೆ ಅರ್ಥ. ಅದಕ್ಕಾಗಿ ಈ ಬೀಳುವ ಕ್ರಿಯೆ ನಡೀತಂದ್ರೆ ಅವನಿಗೆ ಕಣ್ಣು ಕಂಡಿಲ್ಲ ಅಂತ ನಾವು ಹೆಂಗೆ ಹೇಳ್ತೀವೋ ಹಾಗೆ ಒಂದು ಆಚಾರ ಒಂದಾದರೂ ಜೀವನದಲ್ಲಿ ಒಂದಾದರೂ ಆಚಾರ ಪ್ರಾಣಪ್ರಿಯವಾಗಿ ಮಾಡ್ಕೊಳ್ಬೇಕು ಅಂತ ಹೇಳ್ತಾರೆ. ಗುರುವಿನಲ್ಲಿ ಸದಾಚಾರಿ, ಲಿಂಗದಲ್ಲಿ ಶಿವಾಚಾರಿ, ಜಂಗಮದಲ್ಲಿ ಸಮಯಾಚಾರಿ. ಗುರುವಿನಲ್ಲಿ ಸದಾಚಾರಿ, ಲಿಂಗದಲ್ಲಿ ಶಿವಾಚಾರಿ, ಜಂಗಮದಲ್ಲಿ ಸಮಯಾಚಾರಿ, ಪ್ರಸಾದದಲ್ಲಿ ಬ್ರಹ್ಮಚಾರಿ, ಆಚಾರದಲ್ಲಿ ವಿಚಾರಿ, ಕೂಡಲ ಚನ್ನ ಸಂಗ ನಿಮ್ಮ ಶರಣ. ಎಷ್ಟು ಚೆಂದಾಗಿ ಹೇಳ್ತಾರೆ ನೋಡ್ರಿ. ಒಂದೊಂದು ಒಂದೊಂದು ತೊಗೊಂಡ್ರೆ ನನಗಂತೂ ಒಂದೊಂದು ಸಲ ಹಿಂಗೆ ಅನಿಸ್ತದೆ, ಇವು ಸುಮ್ಮನೆ ಓಡಿಸ್ಕೊಂಡು ಹೋಗ್ತಾ ಇದ್ದೀವಿ ವಚನಗಳಷ್ಟೇ. ಯಾಕಂದ್ರೆ ಸಮಯ ಇಲ್ಲ, ಮತ್ತೆ ನೀವು ಅನಬಾರ್ದು ಸಿದ್ದರಾಮರ್ದು ಹೇಳಲಾಗ್ಯಾರಪ್ಪ ಅವರು. ಎಷ್ಟು ಹೇಳ್ತಾ ಹೋದ್ರು ಒಂದು ವಚನ ತೊಗೊಂಡ್ರೆ ಅದ್ರ ಮುಂದೆ ಹೋಗೋಕೆ ಮನಸ್ಸಾಗಂಗಿಲ್ಲ. ಅದು ಪೂರ್ಣ ನಿಮ್ಮ ಹೃದಯದೊಳಗೆ ಇಳಿಸಿದ ಮೇಲೆ ಮುಂದೆ ಹೋಗ್ಬೇಕು ಅನಿಸ್ತದೆ. ಎಷ್ಟು ಚಂದ ಹೇಳ್ತಾರೆ, ಗುರುವಿನಲ್ಲಿ ಸದಾಚಾರಿ, ಸತ್ಯವನ್ನರಿತು ಗುರುವಿನಲ್ಲಿ ಸದಾಚಾರಿಯಾಗಿ ಸೇವೆ ಮಾಡಬೇಕು. ಲಿಂಗದಲ್ಲಿ ಶಿವಾಚಾರ್ಯ, ಯಾರು ಲಿಂಗವನ್ನು ಅರಿತೀವೋ ಅವ್ರು ಎಲ್ಲರಲ್ಲಿ ಲಿಂಗವನ್ನು ಕಾಣಬೇಕು, ಸಮಭಾವ ಇರಬೇಕು, ಇದು ಶಿವಾಚಾರಿ. ಜಂಗಮದಲ್ಲಿ ಸಮಯಾಚಾರಿ, ಎಷ್ಟು ಚಂದದ ಅಂದರೆ ಜಂಗಮದಲ್ಲಿ ಸಮಾಜದಲ್ಲಿ ಅಥವಾ ಈ ಜಂಗಮವಾಗಿ ಬಂದಿರತಕ್ಕಂತಹ ಗುರುವಿನ ಗುರುವಾದ ಜಂಗಮದಲ್ಲಿ ಅನುಭಾವಿಯಲ್ಲಿ ಅವರಿಗೆ ಯಾವಾಗ ಏನು ಅಗತ್ಯ ಅದನ್ನು ಅದಕ್ಕೆ ಸಮಯಾಚಾರ ಅಂತ ಹೇಳ್ತಾರೆ. ಯಾವಾಗ ಏನು ಅಗತ್ಯ ಅದನ್ನು ಅದನ್ನು ಪೂರೈಸೋದು, ತತ್ಕ್ಷಣಕ್ಕೂ ಪೂರೈಸೋದು. ಮತ್ತು ಅವರಿಗೆ ಹಸಿವಾಗ್ಯದ, ನಿಮ್ಮ ಮನೆಗೆ ಬಂದಾರ, ನಿಂದ್ರಿ ಬ್ಯಾಳಿ ಹಾಕಿ ಹೋಳಿಗೆ ಮಾಡ್ತೀನಿ ಅನ್ಬಾರ್ದು. ಏನದನ್ನು ಅದನ್ನು ತಕ್ಷಣಕ್ಕೆ ಪೂರೈಸ್ತಕ್ಕಂಥದ್ದಲ್ಲ, ಅದು ಬಹಳ ಮುಖ್ಯವಾದುದು. ಜಂಗಮದಲ್ಲಿ ಸಮಯಾಚಾರಿ, ಅವ್ರು ನಮ್ಮ ಜೊತೆ ಬರ್ರಿ ಅಂದ್ರೆ ಸಮಯ ಕೊಡಬೇಕು, ಹಸಿವಾಗ್ಯದಂದ್ರೆ ಪ್ರಸಾದಕ್ಕೆ ಇಡಬೇಕು, ಅವ್ರಿಗೆ ಏನು ಅಗತ್ಯ ಅದನೋ ಅದನ್ನು ಪೂರೈಸ್ತಕ್ಕಂಥದ್ದು ಸಮಯಾಚಾರಿ. ಪ್ರಸಾದದಲ್ಲಿ ಬ್ರಹ್ಮಚಾರಿ, ಎಷ್ಟು ಚಂದ ಹೇಳ್ತಾರೆ. ಬ್ರಹ್ಮಚಾರಿ ಅಂದರೆ ಇದು ಪರಮಾತ್ಮನ ಪ್ರಸಾದದ ಅಂತ ತಿಳ್ಕೊಳ್ಳೋದು. ಏನೇ ಬರಲಿ ಜೀವನದಲ್ಲಿ ಅದು ಪರಮಾತ್ಮನ ಪ್ರಸಾದ. ಬ್ರಹ್ಮಚಾರಿ ಅಂದರೆ ಪರಮಾತ್ಮನದದ ಅಂತ ತಿಳ್ಕೊಂಡು ಆಚರಣೆ ಮಾಡ್ತಕ್ಕಂಥದ್ದು ಬ್ರಹ್ಮಚಾರಿ. ಇನ್ನು ಬಹಳ ಮುಖ್ಯವಾದದ್ದು ಹೇಳ್ತಾರೆ, ಆಚಾರದಲ್ಲಿ ವಿಚಾರ. ವಿಚಾರ ಇಲ್ಲದೆ ಆಚಾರ ಮಾಡಬಾರ್ದು. ಹಿಂಗೇರಿ ನಮ್ಮ ಮನೆ ಬಾಜುದವ್ರು ಮಾಡಿದ್ರು ನಾವು ಮಾಡಿದ್ವಿ, ನಮ್ಮ ತವ್ರ ಮನೆಯವ್ರು ಮಾಡಿದ್ರು ನಾವು ಮಾಡಿದ್ವಿ, ಅವರು ಅಲಗು ಸುತ್ತಂದ್ರು ನಾವು ಸುತ್ತಿದ್ದೀವಿ. ಈಗ ಸಂಕ್ರಾಂತಿ ಹೆಂಗೆ ಬಂದದ ಅಂದರು ಬಳೆ ಇಟ್ಕೊಂಡು ಬಂದಂದ್ರೆ ಬಳೆ ಇಟ್ಕೊಂಡಿದ್ವಿ, ಅಕ್ಕ ತಂಗಿಯರಿಗೆ ಕೊಬ್ಬರಿ ಕೊಡೋದ್ರೆ ಕೊಬ್ಬರಿ. ಸುಮ್ಮನೆ ಅವ್ರು ಮಾಡ್ತಾರಂತ ಇವ್ರು ಮಾಡುವರಯ್ಯ ಮಾಡುವರಯ್ಯ ಮರಳು ಗೊಂಡವರಂತೆ. ಅವ್ರು ಮಾಡ್ತಾರಂತ ನಾವು ಒಬ್ಬರ ನೋಡಿ ಒಬ್ಬರು ಮಾಡುವರಲ್ಲದೆ ಸದಾಚಾರ ಇಲ್ಲ, ಸದರ್ಥವಿಲ್ಲ, ಸತ್ಯನೇ ಇಲ್ಲ ಅಲ್ಲಿ. ಸುಮ್ಮನೆ ಅವ್ರು ಮಾಡ್ಯಾರ ನಾವು ಮಾಡ್ತೀವಿ, ನಾವು ಮಾಡ್ರಂತ ಅವ್ರು ಮಾಡ್ತಾರೆ. ಹಿಂಗೆ ಒಬ್ಬೊಬ್ಬರು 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 ಇಂಥ ಅನಾಹುತ ಕೆಡೆ ಆಗ್ತದದು ಅಂತ ಕೇಳಿದ್ರೆ ಆಚಾರದಲ್ಲಿ ವಿಚಾರಿಯಾಗಿರಬೇಕು. ವಿಚಾರ ಮಾಡಿನೇ ಆಚಾರ ಮಾಡಬೇಕು. ಪ್ರತಿಯೊಂದನ್ನು ಕೂಡ ಯಾಕೆ ಮಾಡಬೇಕು, ಯಾಕೆ ಮಾಡಬೇಕು, ಎಷ್ಟು ಮಾಡಬೇಕು, ಹೆಂಗೆ ಮಾಡಬೇಕು, ಎಲ್ಲಿ ಮಾಡಬೇಕು, ಈ ಪ್ರಶ್ನೆಗಳು ನಮ್ಮಲ್ಲಿ ಇರಬೇಕು ಪ್ರತಿಯೊಂದು ಆಚಾರ ಮಾಡುವ ಮುನ್ನ ಅಂತ ಹೇಳ್ತಾರೆ. ಅದು ಇಲ್ಲದೇನೆ ಮಾಡ್ತಾವ್ರು ಅದು ಕುರುಡ ಆಚಾರ ಆಗ್ತದೆ. ಕುರುಡ ಆಚಾರಕ್ಕೆ ಅರ್ಥ ಇಲ್ಲ. ಆಚಾರದಲ್ಲಿ ವಿಚಾರ, ವಿಚಾರ ಇಲ್ಲದೇನೆ ಆಚಾರ ಮಾಡಿದ್ರೆ ಭಾಳ ದೊಡ್ಡ ಅನಾಹುತ. ನಾನು ಯಾವಾಗಲೂ ಹೇಳ್ತಿರ್ತೀನಿ, ರಾಜನ ಸೇವಕ ಭಾಳ ರಾಜರುಗಳು ಜರ ಪ್ರಾಣಿ ಪ್ರಿಯರಿರ್ತಾರೆ ಮನುಷ್ಯರಿಗಿಂತ. ಆ ಮನುಷ್ಯರ ಪ್ರಾಣಿಗೊಂದು ಕೋತಿಗೆ ಇಟ್ಕೊಂಡಿದ್ದ ರಾಜ, ಕೋತಿಗೆ ಇಟ್ಕೊಂಡಿದ್ದ, ಭಾಳ ಪ್ರೀತಿಯಿಂದ ಸಾಕೊಂಡಿದ್ದ. ಒಂದು ಸಲ ಅಡವಿಗೆ ಹೋಗಾಗನು ಬೇಟೆಗೆ ಹೋಗೋನು ಅದು ಕರ್ಕೊಂಡೇ ಹೋಗ್ತಿದ್ದ. ಆಯಾಸ ಆಗ್ಯದಂತ ಗಿಡದ ಕೆಳಗೆ ಮಲ್ಕೊಂಡ, ತನ್ನ ಕತ್ತಿ ಹಿಂಗೆ ಪಕ್ಕಕ್ಕಿಟ್ಟು ಮಲ್ಕೊಂಡಿದ್ದ ಗಿಡದ ಕೆಳಗೆ ನೆರಳಿಗೆ. ರಾಜ ಇರಲಿ ರಂಕನೇ ಇರಲಿ ಯಾರಿದ್ರೆ ಅಂತ ಅಡವೆದವರು ನಿದ್ದೆಗೇನಾಗಿದೆ, ಎಲ್ಲಿ ನಿದ್ದೆ ಬರ್ತದೆ, ಹಿಂಗೆ ಮಲ್ಕೊಂಡು ನಿದ್ದೆ ಹತ್ತವನಿಗೆ ಯಾವಾಗ ನಿದ್ರಾವಶನಾದನೋ ಅವಾಗ ಒಂದು ಕಾಡು ನೊಣ ಬಂದು ಮುಗಿಲ್ ಕುಂತ. ಇದಕ್ಕೆ ವಿಪರೀತ ಭಕ್ತಿ ಇವನಿಗೆ. ಯಾರಿಗೆ? ಕೋತಿ ರಾಜನ ಮೇಲೆ. ಏ ನೊಣ ಏನು ಅನ್ಕೊಂಡು, ರಾಜ ಮಹಾರಾಜ ಚಕ್ರವರ್ತಿ ಅದನ್ನ ಅವನು ಮೂಗಿನ ಕೂಡಷ್ಟು ಧೈರ್ಯನ ನಿನಗೆ ಹೆಂಗೆ ಮಾಡೋದು? ಎದ್ದೋಯ್ತದು. ಮತ್ತೆ ಬಂದು ಕುಂತ, ಅದಕ್ಕೇನು ತಿಳಿತೀವಿ ಭಾಷೆ. ಮತ್ತೆ ಬಂದು ಕುಂತು ಮತ್ತೆ ಹೆಂಗೆ ಹಿಂಗೆ ಮಾಡ್ದ, ಟವೆಲ್ದಿಂದ ನೋಡ್ದ, ಎದ್ರಲಿಂದ ನೋಡ್ದ, ತಡಿ ನಿನಗಂದವ. ಪಕ್ಕಕ್ಕೆ ನೋಡ್ದ ಕತ್ತಿ ಇತ್ತು ರಾಜ. ಅದು ತಗೊಂಡು ಕೋತಿ ತಗೊಂಡು ಇನ್ನೊಂದ್ಸಲ ಕೂಡ್ಲಕ್ಕೆ ಹಿಂಗೆ ಇಟ್ಟು ಅದ್ರ ಮೇಲೆ ಕಾಯ್ಕೊಂಡು ಕುಂತು ಯಾವಾಗ ನೊಣ ಕುಂತೋ ಕಚ್ಚಂತ ಹಾಕ್ತು, ನೊಣ ಹಾರೋಯ್ತು, ಜೊತೆ ಮೂಗುನು ಹಾರೋಯ್ತು. ಅಂದರೆ ಯಾವುದೇ ಕೆಲಸ ಮಾಡುವಾಗ ಅದಕ್ಕೇನು ದ್ವೇಷ ಇದ್ದಿಲ್ಲ, ಭಾಳ ಪ್ರೇಮ ಇತ್ತು. ನಾವು ಹಾಗೆ ಮಾಡ್ತೀವಿ, ಭಕ್ತಿ ಭಾಳ ಅದ ನಮ್ಮ ದೇವ್ರ ಮೇಲೆ, ಭಾಳ ಭಕ್ತಿ ಅದು. ಉರುಳು ಸೇವೆ ಮಾಡ್ತಾರೆ, ಏನೆಲ್ಲ ಸೇವೆಯಪ್ಪ ಏನು ಕೇಳ್ತೀರಿ, ಚಪ್ಪಲಿ ಬಿಟ್ಟು ಬಿಡ್ತಾರೆ ಅವನಿಗೆ. ನೀವು ವಿಚಾರ ಮಾಡ್ರಿ ಅಂದ್ರೆ ಚಪ್ಪಲಿ ಬಿಡೋ ಸೇವೆ ಮಾಡಬೇಡ, ದೇವ್ರಿಗೆ ಏನು ನಾವು ನಡೆಯಲ್ಲ ಹಿಂಗೆ ನಮ್ಮಂಗೆ ನಮ್ಮ ಚಪ್ಪಲಿ ಹಾಕೊಂಡು ಅವನಿಗೆ ಏನು ನಡಿಬೇಕಾಗಿದೆ. ಚಪ್ಪಲಿ ಬಿಟ್ಟು ನಡೆದ್ರೆ ಸರ್ವಜ್ಞ ಭಾಳ ಚಂದ ಬೈತಾನೆ.
ಯಾಕೆಂದ್ರೆ ನಮಗೆ ಎಲ್ಲ ರೋಗಗಳು ಪ್ರವೇಶ ಮಾಡೋದು ಪಾದದಿಂದ. ಎಲ್ಲೆಲ್ಲೋ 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 ಏನೇನೋ ಹೊಲಸಿರ್ತದೆ, ಅವು ಇಷ್ಟು ಸಣ್ಣ ಸಣ್ಣ ಕ್ರಿಮಿಗಳಿರ್ತವ. ಬರೀ ಪಾದದಿಂದ ನಡೆದ್ರಿ ಅಂತ ಕೇಳಿದ್ರೆ ಅವು ನಿಮ್ಗೆ ಅಂಟ್ಕೊಂಡು ಬಿಡ್ತಾವೆ. ಅದಕ್ಕಾಗಿ ಪಾದ ರಕ್ಷೆಗಳನ್ನು ಬಿಟ್ಟು ನಡೀತಕ್ಕಂಥದ್ದು. ದೇವ್ರಿಗೆ ಚಪ್ಪಲಿ ಬಿಟ್ಟೆ, ಉಪ್ಪು ಬಿಟ್ಟೆ, ತುಪ್ಪ ಬಿಟ್ಟೆ, ಬಾಳೆಹಣ್ಣು ಬಿಟ್ಟೆ, ಅಕ್ಕಿ ಬಿಟ್ಟೆ, ಗೋಧಿ ಬಿಟ್ಟೆ. ಅರೆ ಡಾಕ್ಟ್ರ್ ಬ್ಯಾಡ ಅಂದ್ರೆ ನಿಮ್ಗೆ ಆಗಲ್ಲ ಅಂದ್ರೆ ಬಿಟ್ಟು ಬಿಡ್ರಿ, ಆ ಮಾತು ಬೇರೆ. ಆ ದೇವ್ರ ಹೆಸರ ಮೇಲೆ ಅದಕ್ಕೆ ಅದಕ್ಕೇನು ಹೇಳ್ತಾರೆ ಅಲ್ಲಂ ಪ್ರಭುಗಳು, ಅನ್ಯಾಯವು ಹೊತ್ತೆ ಎಲ್ಲ ಗುಹೇಶ್ವರ. ತಾವು ಮಾಡ್ತಾರ, ನಿನ್ನ ಮೇಲೆ ಹಾಕ್ತಾರ ತಾವುಗಳು. ಅದಕ್ಕೆ ಉಪ್ಪು ಬಿಟ್ಟವರುಂಟು, ತುಪ್ಪ ಬಿಟ್ಟವರುಂಟು, ದೇವಾ ನಿನ್ನ ಹೆಸರಿನಲ್ಲಿ ತಪ್ಪು ಬಿಟ್ಟವರು ತೋರ ಅಂತ ಹೇಳ್ತಾರೆ. ತಪ್ಪು ತಪ್ಪು ಆಚರಣೆ ಮಾಡೋದು ಬಿಟ್ಬಿಡ್ರಿ, ಉಪ್ಪು ತುಪ್ಪ ಏನು ಬೇಕಾಗಿಲ್ಲ ಅವನಿಗೆ. ಅದಕ್ಕಾಗಿ ಹೀಗೆ ತಪ್ಪು ಆಚರಣೆ, ವಿಚಾರ ಇಲ್ಲದ ಆಚರಣೆಗಳದಾವಲ್ಲ ಇವು. ಅದು ಬಿಟ್ಟೆ ಇದು ಬಿಟ್ಟೆ ಅನ್ನೋದು ಬಿಡ್ರಿ. ಮೊದಲು ನಮ್ಮೊಳಗಿನ ಅಜ್ಞಾನ ಬಿಟ್ಟು ಬಿಡ್ರಿ, ಮೂಢನಂಬಿಕೆ ಬಿಟ್ಟು ಬಿಡ್ರಿ. ಶರಣರ ವಿಚಾರಗಳ ಬೆಳಕಿನಲ್ಲಿ ನಡೆಯುವ ಮನಸ್ಸು ನಾವು ಮಾಡಬೇಕೇ ಹೊರತಾಗಿ ಅಂತಿಂಥ ಆಚರಣೆಗಳನ್ನು ಮಾಡಬಾರ್ದು. ನಾವು ಈ ವಿಪರೀತವಾಗಿರ್ತಕ್ಕಂಥ ಆಚರಣೆಗಳನ್ನು ನಾವು ಮಾಡ್ತಾ ಇದ್ದೀವಿ. ದಯವಿಟ್ಟು ತಾಯಂದಿರು ಆ ವಿಚಾರಗಳು, ಆ ಆಚಾರಗಳಿಂದ ವಿಮುಖರಾಗಬೇಕು, ವಿಚಾರತ್ತ ಮುಖ ಮಾಡಬೇಕು. ವಿಚಾರಗಳಿಂದ ಸಹಾಯಗಳಿಲ್ಲ ಅಂತ ಹೇಳ್ತಾರೆ. ಒಳ್ಳೆಯ ವಿಚಾರಗಳಿಗಿಂತ ಸಹಾಯ ಮಾಡೋರು ಈ ಜಗತ್ತಿನಾಗ ಯಾರೂ ಇಲ್ಲ ನಮಗೆ. ಅಂತಹ ವಿಚಾರಗಳವಂತರಾಗಿ ನಾವು ಬದುಕಬೇಕು, ವೈಚಾರಿಕತೆಯನ್ನು ಮೈಗೂಡಿಸ್ಕೊಳ್ಬೇಕು ಯಾವಾಗಲೂ. ಅದಕ್ಕೆ ಆಚಾರ ಮಾಡುವ ಮುನ್ನ ವಿಚಾರ ಮಾಡು, ಇಲ್ಲದಿದ್ರೆ ಏನಾಗ್ತದೆ? ಕೋತಿ ಭಕ್ತಿ ಆಗಂಗಾಯ್ತು. ಕೋತಿ ರಾಜನ ಮೂಗ್ ಕಡ್ದಾಗ್ತಲ್ಲ, ಹಂಗೆ ನಮ್ಮದು ವಿಪರೀತವಾದ ಭಕ್ತಿಯಾಗಿ ವಿಪರೀತ ಶೀತ ಜ್ವರ ಬಂದಿರ್ತಾವೆ. ಇಲ್ಲ ಜೇವರ್ಗಿದಾಗ ಒಬ್ರಿಗೆ ಆಗಿತ್ತು ಗೌಡ್ರಿಗೆ, ವಿಷಮ ಶೀತ ಜ್ವರ ಬಂದದ, 108 ಗುಂಡ ಮುಳುಗ್ಬೇಕಂತ ಅವ್ರ ಹೆಂಡ್ತಿ ಬರ್ತಾರೆ. 108 ಗುಂಡ ಮುಳುಗ್ ಬರೋದ್ರ ಪಾಪ ಗೊಟಕೆ ಅಂದ್ರೆ ಅಲ್ಲಿದ್ ಗೌಡ್ರು ಚೆನ್ನಪ್ಪ ಪಾಟೀಲ್ ಅಂತಿದ್ರು. ನನಗೆ ಯಾರ ಗೊತ್ತಿದ್ರು ಗೊತ್ತಿರ್ಬೇಕು, ಬೇರೆ ಆಫೀಸರ್ ಇದ್ದರು. ನನಗೆ ಭಾಳ ತ್ರಾಸ ಅನ್ನಿಸ್ತವ್ರು, ಭಾಳ ಆತ್ಮೀಯರಿದ್ದರು ನನಗೆ. ಅದಕ್ಕೆ ಇಂತಹ ಅನಾಹುತಕಾರಿಯಾಗಿರ್ತಕ್ಕಂಥ ಆಚರಣೆಗಳನ್ನು ಮಾಡಬಾರ್ದು. ಆಚಾರ ಮಾಡುವ ಮುನ್ನ ನೆನಪಿಟ್ಕೊಡ್ರಿ, ಏನು ಮಾಡಬೇಕು ಅಂದ್ರೆ ಬಾಯಿಲಿಂದ ವಿಚಾರ ಮಾಡಬೇಕು. ಮಾಡಬೇಕಾ ಮಾಡಬಾರ್ದ, ಮಾಡಿದ್ರೆ ಏನು ಲಾಭ ಅದ, ಮಾಡದಿದ್ರಲ್ಲಿ ಏನು ಲಾಭ ಅದ, ಯಾಕೆ ಮಾಡಬೇಕು ಅನ್ನೋದು ಮೊದಲು ಕೇಳ್ರಿ. ಯಾಕೆ ಮಾಡಬೇಕು ಇದು ಯಾಕೆ, ಮತ್ತು ನಿಮ್ಮ ಮಕ್ಕಳು ನಿಮಗೆ ಕೇಳ್ತಾರೆ, ಇದು ಯಾಕೆ ಮಾಡಬೇಕು ಮಮ್ಮಿ ಅಂತ. ಹೆಸರು ಹಿಂದಿನದು ಮಾಡ್ಕೋತ ಬಂದಾಗ ನಾವು, ಹಿಂದಿನದು ಮಾಡ್ಕೋತ ಬಂದಾಗ ನಾವು ಮಾಡ್ಕೋತ ಹೋದ್ವಿ. ಕಾಶಿಗೆ ಸ್ನಾನಕ್ಕೆ ಹೋದ ಮನುಷ್ಯ ಅಲ್ಲಿ ಹೋಗಿ ನೋಡ್ತಾನೆ, ತಂಬಿಗೆ ಎಲ್ಲಿಡ್ಲಂತ ವಿಚಾರ ಮಾಡಿ, ದೊಡ್ಡ ದೊಡ್ಡ ತಂಬಿಗೆ ತೊಗೊಂಡು ಹೋಗ್ತಿದ್ರು ಅವಾಗೆಲ್ಲ, ತಾಮ್ರ ತಂಬಿಗೆ ಎಲ್ಲಿಡ್ಲಂತ ವಿಚಾರ ಮಾಡ್ದೆ, ಬರೋದ್ರಾಗ ಯಾರೋ ಕದ್ಕೊಂಡು ಹೋಗ್ಯಾರು, ನದಿಯಾಗ ಹೋದ್ರೆ ಅಲ್ಲಿ ಅಲ್ಲಿ ಹೋಗ್ಯತ್ತು ಅಂತ ದೊಡ್ಡ ಉಸುಕಿನೊಳಗೆ ಹಿಂಗೆ ತೆಗೆದು ತೆಗೆದು ಅದ್ರೊಳಗಿಟ್ಟು ಬರ ಗುರುತು ಸಿಗಲಿ ಅಂತ ದೊಡ್ಡ ದಂಡಿಗೆ ಎಲ್ಲಿ ಗುರುತು ಸಿಗ್ತಂತ ಇಟ್ಟು ಎತ್ತರ ಮಾಡೋದು ಕಳಸ ಮಾಡೋದು. ಆಮೇಲೆ ಸ್ನಾನ ಮಾಡಿ ಬಂದು ನೋಡ್ತಾನ, ಅದ್ರ ಸುತ್ತಮುತ್ತ ಒಂದು ನೂರಿದ್ದು ಅಂತ ಬಂದವರೆಲ್ಲ ಅನ್ಕೊಂಡ್ರು. ಅವನಿಗೆ ನೋಡಿದ್ರು ಬಹುಶಃ ಇಲ್ಲ, ಹಂಗೆ ಇರ್ದಿದ್ರು ತಮ್ಗೆ ಇರ್ದಿದ್ರು ಖರೀದಿ ಮಾಡ್ಕೊಂಡು ತಂದು ಅದರೊಳಗೆ ಹೂಳಿ ಎತ್ತರ ಮಾಡಿಟ್ರು, ಅವನ್ ತಮಗೇನೆ ಸಿಗ್ಲಿಲ್ಲ ಕೊನೆ ತನಕ. ಹಿಂಗೆ ಅವ್ರು ಮಾಡ್ತಾರ ನಾವು ಮಾಡ್ತಾರಂತ ನಾವು ಆಚರಣೆಗಳೆಂದು ಕೂಡ ಮಾಡಬಾರ್ದು. ಅದಕ್ಕೇನೆ ನಮ್ಮ ಚೆನ್ನ BASAVANNA ನವರು ಬಹಳ ಚೆಂದಾಗಿ ಹೇಳ್ತಾರೆ, ಆಚಾರದಲ್ಲಿ ವಿಚಾರಿಯಾಗು, ಆಚಾರದಲ್ಲಿ ವಿಚಾರಿ ಕೂಡಲ ಚೆನ್ನ ಸಂಘ ನಿಮ್ಮ ಶರಣ. ಗುರು ಹೇಳಿದ ಸರಿಯಾದ ದಾರಿಯನ್ನು ಹಿಡಿದು ಹೋಗ್ತಾನೆ ಶರಣ. ಆಚಾರವೇ ಪ್ರಾಣ, ಪ್ರಾಣವೇ ಆಚಾರ. ಅಂಗದಲ್ಲಿ ಆಚಾರ ಅಳವಡಿಸಿಕೊಂಡ್ರು, ಆಚಾರವೇ ಪ್ರಾಣವಾದರು. ಆಚಾರದಲ್ಲಿ ಪ್ರಾಣ ಅಳವಡಿಸಿಕೊಂಡ್ರು, ಅರ್ಥಾತ್ ಪ್ರಾಣ ಹೋದರೂ ಆಚಾರ ಬಿಡಬಾರ್ದು. ವಿಚಾರ ಮಾಡಿ ಆಚಾರ ಹಿಡಿಬೇಕು, ಆಮೇಲೆ ಅದು ಪ್ರಾಣಪ್ರಿಯವಾಗಿ ಆಚರಣೆ ಮಾಡಬೇಕು. ಪ್ರಾಣ ಹೋದ್ರೂ ಹೋಗ್ಲಿ, ಆದರೆ ನಾವು ಹಿಡಿದ ಆಚಾರವನ್ನು ಬಿಡಬಾರ್ದು. ಅದಕ್ಕೆ ನಿಜಗುಣ ಶ್ರೀಗಳು ಬಹಳ ಚೆನ್ನಾಗಿ ಹೇಳ್ತಾರೆ, ಬೇಡುವೆನ ಭವ ನಿಮ್ಮನ ಭವ ಭವದಳು ಮಾಡೆನ ಒಲಿದು ಸುಗುಣ ಸಂತತಿಯ ನಿಂತು ಪಿಡಿದ ನೇಮವನ್ನು ಎಡಬಿಡದೆ ನಡೆಸುವ ಅತಿ ಛಲವನು ಅಂತ. ಹಿಡಿದ ನೇಮ, ಒಂದು ಸಲ ನೇಮ ಹಿಡಿದೀವಿ ಅಂದ್ರೆ ಮತ್ತೆ ನೇಮ ಹಿಡಾಗ ಎಂತೆಂಥರ ನೇಮ ಹಿಡಬೇಡ್ರೆ, ನಾನು ಭಾಳ ಜಾಗರೂಕ ಇದ್ದೀನಿ ಆ ವಿಷಯದೊಳಗೆ. ಎಂಥದರ ನೇಮ ಹಿಡ್ಕೊಂಡ್ರು ಇದು ಬಿಡೇ ಬೇಡ ಅಂದಾರ ಪ್ರಾಣ ಹೋದ್ರು ಅಂತ ಅಂತ ಅನಾಹುತ ಮಾಡಿರ. ಮೊದಲು ವಿಚಾರ ಮಾಡು, ಎಂಥ ನಿಯಮ ಹಿಡಿಬೇಕು ನಾನು ಅನ್ನೋದು ವಿಚಾರ ಮಾಡು. ನಮ್ಮ ಶರಣರು ಭಾಳ ಚಂದ ನಿಯಮ ಹೇಳ್ತಾರೆ. ಗುರು BASAVANNA ಅವ್ರು ಹೇಳ್ತಾರೆ, ಇದ್ದುದಕ್ಕೆ ವಂಚನೆಯ ಮಾಡದಿಪ್ಪುದೇ ನಿಯಮ. ನಮ್ಮಲ್ಲಿ ಏನಾರ ಅದ ಅಂದ್ರೆ ಯಾರ ಕೇಳಿದ್ರು ಇಲ್ಲ ಅಂತ ಅನ್ನಲ್ಲ ನಾನು ಅಂತ ನಿಯಮ ಹಿಡೀರಿ. ನನಗೆ ದೇವ್ರು ಕೊಡೋ ಸಾಮರ್ಥ್ಯ ಕೊಟ್ಟನಂದ್ರೆ ನನ್ನ ಬಾಯಿಂದ ಅದು ಇಲ್ಲ ಅಂತ ಬರಂಗಿಲ್ಲ. ಇದ್ದುದಕ್ಕೆ ವಂಚನೆಯ ಮಾಡದಿಪ್ಪುದೇ ನೇಮ, ಇಲ್ಲದುದಕ್ಕೆ ಕಡನ ಮಾಡದಿಪ್ಪುದೇ ನೇಮ. ನಮ್ಮಲ್ಲ ಇಲ್ಲ ಅಂದ್ರೆ ಸಾಲ ಮಾಡಕ್ ಹೋಗ್ಬೇಡ. ಸಾಲ ಶೂಲ ಅಂತಾರಲ್ಲ, ಸಾಲ ಅದ್ರ ಜೊತೆಗೆ ಶೂಲ ಅಂದಾರ. ಸಾಲ ಶೂಲ ಅಂತ ತಿಳ್ಕೊಂಡು ಭಾಳ ಮಾಡಿ ಮಾಡಿ ಹೆಂಗಾರ ಮಾಡ್ಬೇಕು, ಹರಕೆ ಮಾಡೋದ ಅಂತ ಮಾಡದೆ, ಅದು ಮಾಡದೆ, ಆಡಂಬರಕ್ಕೆ ಮಾಡದೆ, ಇಲ್ಲದಕ್ಕೆ ಕಡ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಏನದನೋ ಅದ್ರೊಳಗೆ ಸಂತೃಪ್ತಿಯಿಂದ ಇರ್ರಿ. ಇದ್ದಿದ್ದಕ್ಕೆ ಮತ್ತೆ ಇಲ್ಲ ಅನ್ಬೇಡ್ರಿ. ನಿಮ್ಮಲ್ಲಿ ಏನದ ಅದಕ್ಕೆ ಇಲ್ಲ ಅನ್ಬೇಡ್ರಿ. ಇದ್ದುದಕ್ಕೆ ವಂಚನೆ ಮಾಡಬೇಡ್ರಿ, ಇಲ್ಲದಕ್ಕೆ ಕಡ ಮಾಡಕ್ ಹೋಗ್ಬೇಡ್ರಿ. ಹಂಗಂತ ತಿಳಿದು ಮೋಸ ಮಾಡ್ಬೇಡ್ರಿ, ನಮ್ಮಲ್ಲಿ ಇಲ್ಲೇ ಅಲ್ಲ ಅನ್ಬೇಡ್ರಿ. ಏನದ ಅದನ್ನ ನಿರ್ವಂಚನೆಯನ್ನ ನೀಡ್ರಿ ಅಂತ ಹೇಳ್ತಾರೆ. ಇದು ನಿಯಮ ಮಾಡ್ಕೊಳ್ಬೇಕು ನಾವು. ಭಕ್ತನೊಬ್ಬ ನಿಯಮ ಮಾಡ್ಕೊಂಡಿದ್ದೆ. 40 ವಾರದ ಶರಣರು ಹೊಂಟಿದ್ರು. 40 ವಾರದ ಶರಣರು ಬರುವಾಗ ಆ ಭಕ್ತನ ಮನೆಗೆ ಹಸಿವಾಗ್ಯದಂತ ಲಿಂಗಾರ್ಚನೆ ಮಾಡ್ಬೇಕಂತ ಮನ್ಯಾಗ ಹೋದ್ರು. ಮನ್ಯಾಗ ಹೋದ್ರೆ ಗುಡಿಸಲದು, ಆ ಗುಡಿಸಲ್ನಾಗ ಏನೇನೂ ಇಲ್ಲ, ಬರೋ ಒಂದು ಅರ್ಧ ಸೀರೆ ಹೋಗದ ಅರ್ಧ ಸೀರೆ ಒಣಗಾಕ ಉಟ್ಕೊಳ್ಳೋಂಥ ಪರಿಸ್ಥಿತಿ. ಮಳೆ ಬಂದದ, ಕೂಲಿ ಸಿಕ್ಕಿಲ್ಲ. ಅಂತ ಸಮಯದಲ್ಲಿ ಗಂಡ ಹೇಳ್ದ, 40 ವಾರದ ಶರಣರು ಬಂದಾರ, ಏನಾರ ಮಾಡು ಏನಾರ ಮಾಡು. ಏನ್ ನೋಡ್ತಾಳ ಆ ಕರ್ವನ್ ಗಡಿಗೆದೊಳಗೆ, ಅಡಕಲ್ ಗಡಿ ಅಂತಾರೆ ನೀವು, ಅದ್ರೊಳಗೆ ಕೈ ಹಾಕಿದ್ರೆ ಒಣ ಮೆಣಸಿನ್ಕಾಯಿ ಸಿಕ್ಕು. ಒಣ ಮೆಣಸಿನ್ಕಾಯಿ ತಗೊಂಡು ನೀರು ಹಾಕಿ ಕಾಡೆ ಮಾಡಿದ್ರು. ಹಾಕ್ಲಿಕ್ಕೆ ಬೆಲ್ಲನಿಲ್ಲ ಸಕ್ಕರೆನಿಲ್ಲ. ಕಾಡೆ ಮಾಡಿ ಶರಣರು ಕುಡ್ತಾಳ ಕುಡೀರಂತ ಲಿಂಗ ಪೂಜೆ ಮಾಡ್ಕೊಂಡು ಕುಡಿದ್ರು. ಏನ್ ತಂಪು, ಅಮೃತ ಅಮೃತ ಅನಿಸ್ತು. ಘಟ ಘಟ ಕುಡಿದು ತಾಯಿ ಏಕಕ್ಕೆ ಲಾಕಾಗ್ಲಿ ಅಂದ್ರು.
ಏಕಕ್ಕೆ ಲಾಕ್ ಆಯಿತು, ಗುಡಿಸಲು ಹೋಯ್ತು, ಹಿಡ್ದಿದ್ದೆಲ್ಲ ಬಂಗಾರ ಆಯಿತು, ಎಷ್ಟು ಕೂಲಿ ಹೆಚ್ಚಾಯಿತು, ನೌಕರಿ ಆಯ್ತು, ಅದು ಆಯ್ತು, ಏನೆಲ್ಲ ಆಯಿತು. ಒಂದು 4-5 ವರ್ಷದೊಳಗೆ ಆ ಗುಡಿಸಲು ಹೋಗಿ ಮಹಲ್ ಆಯ್ತಲ್ಲಿ. ಮತ್ತೆ ಅದೇ ದಾರಿಯಿಂದ ಸೊನ್ನಲಾಪುರದಿಂದ ಬರ್ತಾ ಇರ್ತಾರೆ ಶರಣರು. ನೋಡ್ತಾರೆ, ಅಲ್ಲಿ ಬಂದಾಗ ಅವ್ರ ದಂಪತಿಗಳ ನೆನಪಾಗ್ತದೆ, ಅಂತ ಚಂದ ಕಾಡೆ ಕೊಟ್ಟಿದ್ರು ಅಂತ ತಿಳ್ಕೊಂಡು ಮತ್ತೆ ಹೋಗೋಣ ಅವ್ರ ಮನೆಗಂತ ಬಂದರು. ಪೂಜೆ ಪ್ರಸಾದ ಮುಗಿಸ್ಕೊಂಡು ಹೋಗೋಣ ಅಂತ ಅವ್ರಿಗೆ ನೋಡಿ ಗಂಡ ಹೆಂಡತಿ ಭಾಳ ಖುಷಿ ಆಯ್ತು. ಖುಷಿ ಆದ ಕೂಡಲೇ ಗಂಡಂದ, ನೋಡು ಅವತ್ತು ಶರಣರು ಬಂದಿರು, ನಮ್ಮ ಮನೆಗೆ ಏನಿದ್ದಿಲ್ಲ ನಮಗೆ, ಇವತ್ತು ನಮಗೆ ಅವ್ರ ದಯದಿಂದ ಎಲ್ಲ ಎಲ್ಲದ ಮಾಡು, ಪಂಚ ಪಕ್ವಾನ ಅಡುಗೆ ಮಾಡು, ಖೀರ್ ಮಾಡು, ಪಾಯಸ ಮಾಡು, ಭಜ ಹಾಕು, ಹೋಳಿಗೆ ಎಲ್ಲ ಮಾಡು ಅಂತ ಹೇಳಿ. ಅಕ್ಕಿ ಅಂದಳು, ಅದಕ್ಕೆ ಗಂಡಸರು ಬುದ್ಧಿ ಇಲ್ಲ ಅಂತ ನಾನು. ಅಂದ್ರೆ ಯಾಕಂದ್ರು ಹಂಗೆ ಅವತ್ತೇನು ಕೊಟ್ಟಿದ್ದೇವೆ ನಾವು ಅವ್ರಿಗೆ? ಮೆಣಸಿನ್ಕಾಯಿ ಕಾಡೆ. ಮತ್ತು ಅದು ಕೊಟ್ಟರೆ ಏನಾಗಿತ್ತು? ಗುಡಿಸಲು ಹೋಗಿ ಮಹಲ್ ಆಗಿತ್ತು, ಏಕೈಕ ಲಾಕ್ ಆಗಿತ್ತು. ಮತ್ತು ಇವತ್ತೂ ಕೊಟ್ಟೆವು ಅಂದ್ರೆ ಲಾಖ ಕೋಟಿ ಆಯಿತು. ಏನು ಕೊಟ್ರೆ? ಹುಡುಕ್ಯಾಡ್ದಳು ಮನ್ಯಾಗ ಮೆಣಸಿನ್ಕಾಯಿ ಇಲ್ಲ, ಪಕ್ಕದ ಮನೆಗೆ ಹೋಗಿ ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿ ತಂದು ಕಾಡೆ ಮಾಡಿ ಕೊಟ್ರ ಅವ್ರು ಹಿಂಗೆ ಬಾಯಿ ಹೆಚ್ಚು ಕುಡಿತಾರ, ಆಕಾಶಕ್ಕೆ ಭೂಮಿಗೆ ಬೆಂಕಿ ಹತ್ತಿದಂಗೆ ಆಗ್ಬಿಡ್ತದೆ. ತಾಯಿ ಆಘಾತ ಮಾಡಿದ್ವಿ ಅಂದ್ರು, ಅಷ್ಟು ತ್ರಾಸಾಗೋಯ್ತವ್ರಿಗೆ. ಅಕ್ಕಿ ಅಂದಳು, ಯಾಕ್ರಿ ಶರಣ್ರೆ ಅವತ್ತು ಕೊಟ್ಟಾಗ ಏಕಕ್ಕೆ ಲಾಕ್ ಆಗಲಂದ್ರಿ, ಇವತ್ತು ಆಘಾತ ಆಯ್ತಂತ್ರಲ್ಲ, ಯಾಕೆ ಏನಾಯ್ತು? ಅವತ್ತು ಇದೇ ಕೊಟ್ಟಿದ್ದೆ ಅಂದ್ರೆ ಅವ್ರು ಹೇಳಿದ್ರು, ಅವತ್ತ ನನಗೆ ತ್ರಾಸಾಗಲಿಲ್ಲ, ಯಾಕಂದ್ರೆ ಅವತ್ತ ಮೆಣಸಿನಕಾಯಿಯ ಕಾಡ್ಯದೊಳಗೆ ನಿನ್ನ ಭಕ್ತಿಯ ರಸ ಬೆರೆದಿತ್ತು, ಅದಕ್ಕೆ ಅದು ನನ್ನ ಶಾಂತ ಮಾಡಿತ್ತು, ತೃಪ್ತಿ ಮಾಡಿತ್ತು. ಇವತ್ತು ನಿನ್ನ ಮೆಣಸಿನಕಾಯಿ ಕಾಡ್ಯದೊಳಗೆ ದುರಾಶೆಯ ಕಹಿ ಬೆರೆದದ, ದುರಾಶೆಯ ಬೆಂಕಿ ಬರ್ತದ, ಅದಕ್ಕಾಗಿ ನನಗದು ತೃಪ್ತಿ ಕೊಟ್ಟಿಲ್ಲ ತಾಯಿ, ಆಘಾತ ಮಾಡಿದೆ ಅಂದರು. ಮತ್ತೇನಾಯ್ತ್ರಿ ಲಾಕಕ್ಕ? ಶರಣರು ಶಾಪ ಕೊಡಂಗಿಲ್ಲ, ತಾಪನೇ ಶಾಪ ಯಾವಾಗ. ಅವ್ರಿಗೆ ತಾಪ ಆದ್ರೆ ಅದು ಶಾಪವಾಗಿ ಪರಿಣಮಿಸ್ತದೆ. ಅವ್ರ ಬಾಯಿಂದ ಶಾಪ ಅಂತ ಎಂದು ಹೇಳಂಗಿಲ್ಲ, ಆದ್ರೆ ತಾಪನೇ ಶಾಪ ಆಗಿ ಪರಿಣಮಿಸಿತು. ಅದಕ್ಕೆ ಬಸವಣ್ಣವ್ರು ಭಾಳ ಜಾಗೃತೆಯಿಂದ ಹೇಳ್ತಾರೆ, ಇದ್ದುದಕ್ಕೆ ವಂಚನೆಯ ಮಾಡದಿಪ್ಪುದೇ ನೇಮ. ನಿಮ್ಮಲ್ಲಿ ಅದ ಅಂದ್ರೆ ಇಲ್ಲ ಅಂತ ಎಂದೂ ಉಳಿಸ್ಕೊಳ್ಳೋಕೆ ಹೋಗ್ಬೇಡ್ರಿ. ಶರಣರು ಕೇಳ್ಯಾರ, ಸಮಾಜಕ್ಕೆ ಬೇಕಾಗ್ಯದ ಕೊಡ್ಬೇಕಂದ್ರೆ ನೀವು ಕೊಟ್ಟು ಬಿಡಬೇಕು, ನಿರ್ವಂಚನೆಯಿಂದ ಕೊಡಬೇಕು. ಇಲ್ಲ ಅಂದ್ರೆ ಕಡ ಮಾಡ್ಕೊಡಕ್ಕೆ ಹೋಗ್ಬೇಡ್ರಿ, ಹರಕೆ ತೀರ್ಸ ಕಡ ಮಾಡಿ ಯಾತ್ರ ಮಾಡಕ್ಕೆ ಹೋಗ್ಬೇಡ್ರಿ. ಅದನ್ನು ಗುರು ಬಸವಣ್ಣವ್ರು ಇಂಥ ನಿಮ್ಮ ವಿಚಾರ ಮಾಡಿ ನೇಮ ಇಡಬೇಕು. ಮತ್ತೆ ಈ ವರ್ಷ ಮಾಡಿದ್ವಿ, ಮುಂದಿನ ವರ್ಷ ಬಿಟ್ಟಿವಿ, ಈ ವರ್ಷ ಮುಂಜಾನೆ ಎದ್ದು ನಸ್ಕನ ಗಾಂಧಾರಿ ಮಾಂಧಾರಿ ಸಮಾಧಿಯೊಳಗೆ ಪೂಜೆ ಮಾಡ್ಕೋಬೇಕಂತ ಹೇಳಿದ್ರೆ ಅಪ್ಪರ ಪ್ರವಚನ ಅಂತೇನ ಒಂದು ತಿಂಗಳ ತನಕ ಪವರ್ ಇರತನ ಮಾಡ್ಕೊಂಡಿವಿ, ಎದ್ವಿ. ಮತ್ತೆ ಮುಂದಿನ ವರ್ಷ ಬರೋದ್ರಾಗ ಇದ್ದಂಗಿರೋ ಏನು ಮಾಡೋದಕ್ಕೋರೇ ಎಚ್ಚರ ಆಗಲ್ಲ, ಹಂಗೆ ಆಗ್ತದ ಹಿಂಗೆ ಆಯ್ತದ. ಅದಕ್ಕೆ ಕೇಳ್ತಾರೆ ಶರಣರು, ಆಚಾರ ಹೆಂಗಿರಬೇಕು ಅಂತ ಕೇಳಿದ್ರೆ 9 ಮಗ್ಗಿ ಇದ್ದಂಗೆ ಇರ್ಬೇಕಂತ, 8 ಮಗ್ಗಿ ಇದ್ದಂಗಲ್ಲ. 8 ಮಗ್ಗಿ ಹೆಂಗಿರ್ತಾವೆ ಹೇಳ್ರಿ ನೋಡಿ, ಎಲ್ಲರೂ ಒಮ್ಮೆ ಹೇಳ್ತೀರಿ.
8 1 8, 8 2 16, 16 1 + 6 ಎಷ್ಟಾಯ್ತದ? 1 + 6 ಎಷ್ಟಾಯ್ತು? 7 ಆಯ್ತು. ಹಿಂಗೆ ಕೂಡಿಸ್ಕೋತ ಹೋಗಿ. 8 1 8, 8 2 16, 8 3. ಹಾಂ, ನನಗೆ ಜರ ಗಣಿತ ಭಾಳ ಕಮ್ಮಿ. 24, 24 ಅಂದರೆ 2 4 ಎಷ್ಟಾದವು? 6 ಆದವು. 8 4 32, 3 2 5 ಆದವು. ಹೆಚ್ಚಾಗತ್ತವ ಕಡಿಮೆ ಆಗ್ಲತ್ತವ? ಕಡಿಮೆ ಆಗ್ಲತ್ತವ. ಆಮೇಲೆ ಮತ್ತೆ ಒಂದೊಂದು ಸಲ ಹೆಂಗೆ ಬರ್ತದೋ ಭಕ್ತಿ ಉಕ್ಕಿ ಇರ್ತದ ಒಮ್ಮೊಮ್ಮೆ. 8 6 48, 12 ಆಯ್ತು ಒಮ್ಮೊಮ್ಮೆ. 8 6 12, 8 7 56, ಮತ್ತು 11 ಆಯ್ತು. 8 8 64, 10 ಆಯ್ತು. 8 9 72, 9 ಆಯ್ತು. 8 10 80, ಮೊದಲು ಹೆಂಗಿತ್ತು ಹಾಗೆ. 8 + 0 8, 9 ಮಗ್ಗಿ ಹೋದು. 9 1 9, 9 2 18, 1 8 9, 9 3 27, 2 7 9, 9 4 36, 3 6 9, 9 5 45, 4 5 9, 9 5 9 6 54, 5 4 9, 9 7 63, 6 3 9, 9 8 72, 7 2 9, 9 9 81, 8 1 9, 9 10 90, 9 + 0 9. ಇದಕ್ಕಂತಾರೆ 9ರ ಮಗ್ಗಿ. ನಮ್ಮ ಆಚರಣೆ ಹೆಂಗಿರ್ಬೇಕು? ಆಚಾರವೇ ಪ್ರಾಣ ಇರುತ್ತೆ, ಏರಿಳಿತಗಳು ಇರಬಾರ್ದು ಅದರಲ್ಲಿ, ಏರಿಳಿತಗಳು ಇರಬಾರ್ದು. ಅಷ್ಟೊಂದು ಪ್ರಾಣಪ್ರಿಯವಾಗಿ ಒಂದು ಸಲ ಆಚರಣೆ ಹಿಡಿದೀವಂದ್ರೆ ಹಿಡಿಬೇಕು. ನಮ್ಮ ಸುಖ ಬಂದಾಗ ಒಂದು ಥರ, ದುಃಖ ಬಂದಾಗ ಮತ್ತೊಂದು ಥರ. ಬರ ಬರ ಭಕ್ತಿ ಅರೇ ಆಯಿತು ಕಾಣಿರಣ್ಣ. ಮೊದಲನೇ ದಿನ ಸಾಷ್ಟಾಂಗೆ, ಎರಡನೇ ದಿನ ಹಿಂಗೆ, ಆಮೇಲೆ ಹಿಂಗೆ. ಹೀಗಾದ್ರೆ ಹೆಂಗೆ ಒಲಿಬೇಕು ದೇವ್ರು? ಒಲಿದು ಮೋಕ್ಷವ ಕೊಡಲಿ, ಒಲಿಯದೆ ನರಕಕ್ಕೀಡು ಮಾಡಲಿ, ಬಿಡೆ ಬಿಡೆನಯ್ಯ ನಿಮ್ಮ ಪಾದವಾಗಿ. ಆಚರಣೆಯಲ್ಲಿ ಕಿಂಚಿತ್ ಬದಲಾವಣೆ ಎಂದು ಕೂಡ ನಮ್ಮದು ಆಗಬಾರದು. ಆಚಾರವೇ ಪ್ರಾಣ ಅಂತ ಹೇಳ್ತಾರೆ. ನಮಗೆ ಒಂದು ಘಟನೆ ಹೇಳ್ತೀನಿ, ನೀವು ತಮಿಳುನಾಡಿನಲ್ಲಿ ಆಗಿರ್ತಕ್ಕಂಥ ಘಟನೆ. ಪೆರುಮಾಳ್ ಮತ್ತು ಪೆರಿಯಾರ್ 63 ಶರಣರಲ್ಲಿ ಬರ್ತಾರೆ, ತಿರುನೀಲಕಂಠರು ಅಂತ ಕೂಡ ಅವ್ರಿಗೆ ಹೇಳ್ತಾರೆ. ಪೆರುಮಾಳ್ ಪೆರಿಯಾಳ್ ಇಬ್ರು ಗಂಡ ಹೆಂಡತಿ, 18 ವರ್ಷದ ಗಂಡ ಹೆಂಡತಿ. ಒಂದು ಸಲ ಏನಾಗಿತ್ತಂದ್ರೆ, ಆ ಪೆರುಮಾಳ್ ಪೆರಿಯಾರ್ ಹೋಗಿರ್ತಾರೆ ಸ್ನಾನ, ಕಾಶಿ ನದಿ ಅದರೊಳಗೆ ಗಂಗಾ ನದಿ ಸ್ನಾನಕ್ಕೆ ಹೋಗಿರ್ತಾರೆ, ಕಾಶಿಗೆ ಇರ್ತಾರೆ ಅವರು. ಅಲ್ಲಿಂದ ಬರುವಾಗ ಆ ವೇಶ್ಯೆ ಒಂದು ಮಹಡಿ ಮೇಲೆ ವೇಶ್ಯೆ ನಿಂತಿರ್ತಾಳೆ. ಎಲಿ ತಿಂದು ಪಟ್ಟಂತಿಂಗ ಅವ್ರಿಗೆ ನೋಡ್ಲಾರ್ದ ಉಗುಳು ಬಿಡ್ತಾಳೆ. ಸ್ನಾನ ಮಾಡಿ ಬರ್ತಿರ್ತಾರೆ, ಉಗುಳು ಬಿಡ್ತಾಳೆ. ಮತ್ತೆ ಹಿಂದಕ್ಕೆ ಹೋಗ್ಬೇಕು ಅಂತ ಅವ್ರು ನೋಡೋದ್ರೊಳಗೆ ಆಕಿ ತಪ್ಪಿನ ಅರಿವಾಗ್ತದೆ. ಕೆಳಗೆ ಓಡ್ ಬರ್ತಾಳೆ, ಪಾದ ಹಿಡ್ಕೊಂಡು ನಾನು ಕ್ಷಮಿಸ್ರಿ, ನಾನು ನಿಮ್ಮನ್ನು ನೋಡಲಿಲ್ಲ, ದಯವಿಟ್ಟು ನನ್ನ ಮನೆಗೆ ಬಂದು ಸ್ನಾನ ಪೂಜೆ ಮಾಡ್ಕೊಂಡು ಹೋಗ್ಬೇಕಂತ ಕರೀತಾಳೆ. ಭಾಳ ಅವ್ರ ಮಕ್ಕಳು ಹಂಗಿರ್ತಾರೆ ಎಲ್ಲ, ಶರಣರಂದ್ರೆ ಮಕ್ಕಳಿದ್ದಂಗೆನೆ ಅವರು. ಅವರು ಆಗ್ಲಂತ ಆಕಿನ ಮನೆಗೆ ಹೋಗ್ತಾರೆ, ಪನ್ನೀರೆಲ್ಲ ಸ್ನಾನಕ್ಕೆ ಇಡ್ತಾಳೆ, ಸುಗಂಧ ದ್ರವ್ಯಗಳ ನೀರಿಡ್ತಾಳೆ, ಸ್ನಾನ ಮಾಡ್ತಾರೆ. ಸ್ನಾನ ಮಾಡಿ ಅಲ್ಲಿ ಪೂಜೆ ಮುಗಿಸ್ಕೊಂಡು ಮನೆಗೆ ಬರ್ತಾರೆ. ಮನೆಗೆ ಬರೋದ್ರೊಳಗನೆ ಸೇಂಟ್ ಸುಗಂಧ ದ್ರವ್ಯ ಅಂದ್ರೆ ಸೇಂಟ್. ವೇಶ್ಯೆ ಮನೆಯಲ್ಲಿ ಸೇಂಟ್, ನೀವು ನೆನಪಿಡ್ರಿ, ಮೊದಲು ಅದು ಗುರುತು ಹಿಡಿತಿದ್ರು. ಆ ಸೇಂಟ್ ಬಂದದ ಅಂತ ಕೇಳಿದ್ರೆ ಎಲ್ಲಿಂದ ಬಂದದ ಅಂತ ತಾಯಿ ಗೊತ್ತಾಯ್ತಕ್ಕೆ ಪೆರುಮಾಳ್. ಆಕೆ ಹೇಳಿದಳು, ಎಲ್ಲಿ ಹೋಗಿ ಬಂದಿರಿ? ಅವ್ರಿಗೇನು ಹೇಳಿದ್ರು, ಹಿಂಗೆ ಬರ ಉಳಿದಳು, ಸ್ನಾನ ಮಾಡಿ ಬಂದೆ ಅಲ್ಲೇ ಅಂತ. ಆಕೆಗೆ ಅನುಮಾನ ಬಂದ್ಬಿಡ್ತೆ ಹೆಂಡ್ತಿಗೆ, ಇಲ್ಲ ಇಲ್ಲ ಇಲ್ಲ, ನೀವು ತಪ್ಪು ಮಾಡಿರಿ ಅಂತ ಹೇಳಿದಳು. ತಪ್ಪು ಮಾಡಿರಿ ಅಂತ ಹೇಳಿದಳು. ಅನುಮಾನ ಬಂದು ಆಕೆಗೆ ಅವರು ಸಮಜಾಸಕ್ಕೆ ಹೋದ್ರು. ನೆನಪಿಡ್ರಿ ನೀವು ಒಂದು ಮಾತು ನನಗಿದು ಈ ಘಟನೆ ಓದುವಾಗ ಇವತ್ತು ಅನ್ನಿಸ್ತಾ ಇತ್ತು. ಮೊದಲ ಎಲ್ಲಿ ಸುಗಂಧ ದ್ರವ್ಯ ಅದನ್ನು ನೀವೇನಂತೀರಿ, ಪರ್ಫ್ಯೂಮ್. ಅದು ಎಷ್ಟೆಷ್ಟು ಕಾಸ್ಟ್ಲಿ, ನಾವು ವಿದೇಶಕ್ಕೆ ಹೋದಾಗ ನೋಡಿದೀವಿ, ಒಬ್ಬೊಬ್ಬರನ್ನ ಲಕ್ಷ ಲಕ್ಷ ಕೊಟ್ಟು ಇಟ್ಟಿಟ್ಟು ತಗೋತೀವಿ ಅಂಥವು ಹಾಕ್ಕೊಂಡು. ಈಗ ಮೊದಲು ಒಂದು ಕಾಲ ಇತ್ತು, ಪರ್ಫ್ಯೂಮ್ ಅಂತ ನಾವು ಇವತ್ತೇನು ಹೇಳ್ತೀವಿ, ಸುಗಂಧ ದ್ರವ್ಯಗಳಂತ ಹಾಕೋರು ಅವ್ರು ವೇಶ್ಯರೇ ಇರ್ತಿದ್ರು. ಸದ್ಗೃಹಸ್ಥರು ಅವುಗಳನ್ನು ಹಾಕ್ಕೊಳ್ತಾ ಇದ್ರು. ಕಾಲಲ್ಲಿ ಗೆಜ್ಜೆ ಕಟ್ಟಿಕೊಂಡು ನಡಿತಕ್ಕಂಥವ್ರು ಸಣ್ಣ ಮಕ್ಕಳವರೆಗೆ ಮಾತ್ರ ಗೆಜ್ಜೆಗಳಿರ್ತಿದ್ವು. ಆದ್ರೆ ದೊಡ್ಡವರಾದ ನಂತರ ಗೆಜ್ಜೆ ಚೈನ್ ಹಾಕುವಂಗಿಲ್ಲ, ಶಬ್ದ ಬರದೇ ಇರ್ತಕ್ಕಂಥ ಚೈನ್ ಹಾಕಿದ್ರು ಕೂಡ ಕಡಗ ಮತ್ತು ಚೈನ್. ಈ ಜರಿ ಜರಿ ಸೀರೆಗಳು, ರಾಜಸ್ಥಾನಿ ಸೀರೆ ಏನು ಬಂದವ ನೋಡ್ರಿ, ಇವು ಯಾರು ಉಟ್ಕೋತಿದ್ರು ಮೊದಲ? ನೀವು ನಿಮ್ಮ ಅಜ್ಜಿ ಕೇಳಿ ಹೇಳ್ತಾರೆ, ಅವು ಉಟ್ಕೊಂಡ್ರೆ ಅವ್ರು ದಾರಿ ಬಿಟ್ಟವ್ರ ಅಂತಾನೆ ಅಂತಿದ್ರು. ಅಂಥ ಸೀರೆಗಳು, ಮೈ ಕಾಣುವಂಥ ಬಟ್ಟೆಗಳು, ಆಮೇಲೆ ಯಾರು ಕೂದಲು ಬಿಟ್ಕೋತಾರೋ ಅವ್ರು ಅವರೇ ಅಂತ ಹೇಳ್ತಿದ್ರು. ಈಗ ಯಾರಿಗೆ ಹೇಳಾರ? ಎಲ್ಲದು ಈಗ ಆಚರಣೆ, ಇದು ಈ ಆಚರಣೆ ಹಾಗೆ ಗುರುತಿಸ್ತಿದ್ರು ಅವ್ರು ಅವಾಗ. ಅದಕ್ಕಾಗಿ ನೀವು ಈಕೆ ಹೇಳ್ತಾಳೆ, ಸುಗಂಧ ದ್ರವ್ಯ ಬಂದ ನಿಮ್ಮ ಮೈಯಿಂದ ವಾಸನೆ ಅಂದ್ರೆ ನೀವು ಕೆಟ್ಟಿರಿ ಅಂತ ತಿಳ್ಕೊತಾಳೆ. ಇಲ್ಲ ಪೆರು ಅಂತ ಹಿಂಗ ಆಕೆ ಸಮಜಾಸ ಕೈ ಇಡಕ್ಕೆ ಹೋಗ್ತಾರೆ ಬೆನ್ನ ಮೇಲೆ. ಆಕೆ ಹೇಳ್ತಾಳೆ, ನನ್ನ ಮುಟ್ಟಿದರೆ ಶಿವನಾಣೆ ಅಂತ. ನನ್ನ ಮುಟ್ಟಿದರೆ ಶಿವನಾಣೆ. ಶಿವನಾಣೆ ಅಂದ್ಕೊಂಡೆ ಶಿವಭಕ್ತನಾಗಿರ್ತಕ್ಕಂತಹ ಪೆರಿಯಾರ್ ಅದಕ್ಕೆ ಕೈ ಬಿಟ್ಟು ದೂರ ನಿಲ್ತಾರೆ. ಅವತ್ತಿನ 18 ವರ್ಷದ ದಂಪತಿಗಳು ಸುಮಾರು 70-80 ವರ್ಷದವರೆಗೆ ಶಿವನಾಣೆ ಇಟ್ಟಿದ್ದಕ್ಕಾಗಿ ಒಬ್ರೊಬ್ಬರು ಸ್ಪರ್ಶ ಮಾಡಲಾರ್ದೇನೆ ಬದುಕ್ತಾರೆ.